ಯವ್ವ, ಏನ ಎರಿ ಕಳ್ಸದಕ್ಕೆ ಏನ ಬರ್ಲಿಲ್ಲ. ಅವ್ವ ಯವ್ವ, ಯಾವ ಹೊತ್ತ ತಂಬಾಕ್ ತಿಕ್ಕಿ ತಿಕ್ಕಿ ಸಾಕಾಯ್ತು. ಆ ಉಡಾಳ್ ನನ್ನ ಹಾಟೆ ಬೀರೆ ಹಾದ್ರಗಿತ್ತಿ ಮಗ ಇನ್ನ ಬರ್ಲಿಲ್ಲ ನೋಡವ. ಎಲ್ಲಿ ಅದನ ಏನಿಲ್ಲ. ಆ ಬಂದರ ಬರ್ಲಿ, ಅವನ ಬಾಯ ಚಪ್ಪಲಿ ಇಟ್ಟು ಹೊಡಿತೀನಿ ನಾನು. ಬಂದರ ಬರ್ತೀನಿ. ಏ, ಏನು ನೋಡ್ತೀನಿ ಹೋರಿ, ನಿಮ್ಮ ಮನೆಗಳು ಏನಿಲ್ಲನ? ನಮ್ಮ ಮನ್ಯಾಗ ಏನಾರ ಆದಾಗ ಸರ್ಗನ್ ಓಡಿ ಬರ್ತಾರ. ನನ್ನ ಹಾಟಿನ ಮಕ್ಕಳು ನೋಡಿ ಹೆಂಗೆ ನಿಂತಾರ ನೋಡು, ಹೆಂಗೆ ನಿಂತಾರ ನೋಡತ್ತಂದು.
ಆಯಿ, ನಾ ಬಂದೆ, ನೀ ಬೈಗುಡ್ದ ಬಂದಲ್ಲ.
ಇಲ್ಲ, ಕರಿ ಮಸಿ ಹಂಚಿನ ಮಸಿ ಆಗ್ಯಾನ ಹೆಡ್ಕಿ ಹೇಳಿ ಒಳ್ಳೆ. ಏನು ಅರಿಬಿ, ಏನು ಸುದ್ದಿ ನಿಂದು? ಹಾ, ಅರಿಬಿನ ಅದೇ, ನಿನ್ನ ಬಣ್ಣನೂ ಅದೇ. ಈ ಹೊತ್ತನ ಎಲ್ಲಿಗೆ ಹೋಗಿದ್ಯಾ? ಇರ್ತಾನೆ ಏನು ಮಾಡಿದೆ ಅಲ್ಲಿ?
ಇಲ್ಲ, ಅಲ್ಲಿ ಉದ್ರಿ ಮಾಡಿ ಬಂದಿ ಅಂತ.
ಯಾವ ಅವಾಗ ನಿನಗೆ ಭಾಳ ಚಪ್ಪಾಲಿ ಇಟ್ಟು ಹೊಡಿದಾನ. ನಾ ಉದ್ರಿ ಮಾಡಿ ಬಂದೀನಿ.
ನನಗ್ಯಾಕೆ ಬೈಯತಿ ಆಯಿ ನೀ?
ಹ್ಞೂ, ಮತ್ತ ನಿನಗೆ ಹೆಂಗಂದ?
ಅವ್ನ್ ಬೈಯಲ್ಲ.
ನಿನಗೆ ಹೆಂಗಂದ ಅಂತ ಅಂದು ಏನು ಮಾಡೀನಿ ನಾನು?
ನನಗ ಮತ್ ನೀ ಮಾಡಿದ್ದೆ ಹೇಳ್ತಾನವ.
ಹೋಗಿಲ್ಲ ಅಂಗಡಿ, ಉದ್ರಿ ಪದ್ರಿ ತರಕ್ ಹೋಗಿಲ್ಲ ನಾನು. ಏನಂದಿ? ನಿನಗೆ ಸುಮ್ಮ ಹೇಳ್ತಾ ಇದ್ದೇನೆ, ಅಂದ ಬರಕ್ ಬರೋದಿಲ್ಲ ನಿನಗ.
ಆಯ್ತು. ಅವ್ ಕೊಡ್ಲಿಲ್ಲ ಆಯಿ, ಅದಕ್ಕ.
ಆ, ಈ ಹೊತ್ತ ನಿಂದ್ರ ನಾ ಕೊಡ್ಲಿಕ್ಕೆ ಹೊಳ್ಳಿ ಮನೆಗೆ ಬರ್ಬೇಕು.
ನೀ ಬೈತಿ ಅಲ್ ಮತ್ತ ಈಗ.
ಬೈತಿ ಅಂತಂದ್ರೆ ಮತ್ತೆ ಎಟತಿ ತಂದ ಹಾಕೊಡವ.
ತಂದ್ರು ಬೈತಿ, ತರ್ಲಿಕ್ಕೂ ಬೈತಿ. ತಗೋ, ನೀ ಎಲ್ಲಿ ಕೇಳಿದಿಲ್ಲ ತಗೋ.
ಆಯ್ತಾ, ಹೋಗ ನೀನ. ಪಡ್ಸೆಟ್ ನಾನು ಹಾಟೆ ಹೋದ ಕಡೆ ಒಂದು ಮುಂಜಾನೆ ಹೋಯ್ಕ್ಯಾರ, ಈಗ ಬಂದಾನ. ಎದ್ದು ಬಡಿಯಂದೇನ ಹೋಗ.
ಏ, ತಂದ್ರು ಬೈತಾರ, ತರ್ಲಿಕ್ಕೂ ಬೈತಾರಪ್ಪ.
ಹಾಂ ಅಣ್ಣ, ಸರಿ ಅಣ್ಣ, ಆಯಿತು, ಬೇಗ ಬಾ ಅಣ್ಣ. ಹಾಂ, ನಮ್ಮ ಅಣ್ಣ ಬರ್ತಿದ್ದಾರಂತೆ ಅತ್ತೆ.
ಯಾಕ?
ದೀಪಾವಳಿ ಹಬ್ಬಕ್ಕೆ ಕರ್ಕೊಂಡು ಹೋಗಕ್ಕೆ ಬರ್ತಾ ಇದ್ದಾರೆ.
ದೀಪಾವಳಿಗೆ ಹಬ್ಬ ಕರ್ಕೊಂಡು ಹೋಗಕ್ಕೆ ಬರ್ತಾನಂತ.
ಹ್ಞೂ.
ಹಾಂ, ಹೋಗ.
ನಾನು ಹೋಗಿ ಬರಲತ್ತೆ ಮತ್ತೆ?
ಹಾಂ, ಹೋಗಿ ಬಾ, ಹೋಗಿ ಬಾ. ಇನ್ನ ಬರ್ತಾನಲ್ಲ, ತೇರಾಗ ನೀನು.
ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಬಿಡ್ತೀನಿ.
ಹಾಂ, ಬಟ್ಟಿ ಪಟ್ಟಿ ಪ್ಯಾಗ ಆಗ ತಲೆ ಪಲಿ ಕರ್ಕೋ, ಚಲೋ ಸೀರೆ ಉಟ್ಕೋ.
ಹ್ಞೂ.
ಏನಂದಿ?
ಹ್ಞೂ.
ಹೋಗಿ ಸರಕನ್ ಹಬ್ಬಗನ ಬರ್ಬೇಕು.
ಸರಿ ಅತ್ತೆ, ಆಯಿತು.
ಹಾಂ, ನಾ ಫೋನ್ ಮಾಡೋದಿಲ್ಲ ನಿನಗ, ನೀನೇ ಬರ್ಬೇಕು.
ಹ್ಞೂ. ಸರಿ ಅತ್ತೆ.
ಹಾಂ, ಯಾಕಲ್ಲಕ್ಕ?
ಹ್ಞೂ. ಅಣ್ಣ ಬರ್ತಿದ್ದಾನೆ, ಬರೋಷ್ಟ್ರಲ್ಲಿ ಬೇಗ ಬೇಗ ರೆಡಿ ಆಗಿಬಿಡ್ಬೇಕು.
ಏಯ್, ಎಲ್ಲಿಗೆ ಹೋಗಿದ್ದಿ?
ಇಲ್ಲೇ ಹೋಗಿದ್ನವನ್ನ.
ಎಲ್ಲಿಗೆ ಹೋಗಿದ್ದಿ? ಒಂದು ಮುಂಜಾನೆ ಆದಾವ, ಈಗ ಬಂದು ಇಲ್ಲೇ ಹೋಗಿದ್ನಿ ಅಂತಂತಿ. ಊಟೇನು ಉಡಿಗೇನು ಹೆಂಗದು?
ಈ ಸಲ ಮಾಡ್ತೀನವ.
ಈ ಸದ್ದು ಮಾಡ್ತೀಯಾ?
ಹಾಂ.
ಆಕಿ ನೀನು ಹೇಳ್ತಿ ತವ್ರ ಮನೆ ತೇರಾಗ್ಯಾಳ, ಅವ್ರ ಅಣ್ಣ ಬರ್ತಾನ ಅಂತ ಹಬ್ಬಕ್ಕೆ ಹೊಂಟಾಳ.
ಎಲ್ಲಿಗೆ? ತವ್ರ ಮನೆಗೆ?
ಹಾಂ, ನಾನು ಕೇಳಿ ಹೋತಾಳ ಆಕಿ.
ಯಾರು ಹೇಳ್ಯಾರ?
ಹೋಲಿಲ್ಲ, ಹಬ್ಬ ಐತಿ.
ಏ, ಕಳ್ಸಲ್ ಬೇನ.
ಇಲ್ಲ ಇಲ್ಲ, ನೀ ಏನ ಈ ಒಂದು ಮುಂಜಾನೆ ಹೋದಾಗ ಈಗ ಬಂದಿ ನೋಡಿ, ಈಗ ಕಳ್ಸಲ್ಲ ಅಂತ. ಇರ್ಲಿ ಹೋಗು, ಆಕಿ ಹೋಲಿ ತವ್ರ ಮನೆಗೆ.
ಸುಮ್ಮನೆ ಬೇ, ನೀವು ಮಾತಾಡ ಸುಮ್ಮರು ಎಲ್ಲ. ಎಲ್ಲಿಗೆ ಹೊಂಟಿ?
ಊರಿಗೆ ಹೋಗ್ತಿದ್ದೆ.
ನಾನು ಬಿಟ್ಟು?
ಹಾಂ.
ನಾನು ಬಿಟ್ಟಕ್ಕೆಲ್ಲ?
ಇಲ್ಲ, ನೀವು ಬಂದುಬಿಡಿ, ಅಣ್ಣ ಬರ್ತಾ ಇದ್ದಾರೆ.
ನಾ ಬರಲ್ಲ, ನಾ ಬರಲ್ಲ.
ಬರ್ರಿ.
ಏ, ನಾ ಬರಲ್ಲ, ಹೇಳ್ತೀನಿ ಕೇಳು, ನಾ ಬರಲ್ಲ. ಇಲ್ಲೇ ಇದ್ಬಿಟ್ಟು ಹೋಗ್ಬೇಡ ಅವ್ರಿಗೆ.
ಅಣ್ಣ ಅಷ್ಟು ದೂರದಿಂದ ಹಬ್ಬ ಕರ್ಕೊಂಡು ಹೋಗಕ್ಕೆ ಬರ್ತಾ ಇದ್ದಾರ್ರಿ.
ಇಲ್ಲಿ ಒಬ್ಬನಿಗೆ ನಿದ್ದೆ ಹತ್ತಲ್ಲ ರಾತ್ರಿ ರಾತ್ರಿ, ಗೊತ್ತಲ್ಲ ನಿಂಗೆ?
ನೀವು ಬರ್ರಿ.
ನಾಳೆ ಬಂದೇನು ಮಾಡಲಿ? ನಿಮ್ದು ಒಂದೇ ರೂಮ್ ಅದ ಅಲ್ಲಿ, ಎಲ್ಲಿ ಮುಕ್ಕೊಳಮ್ ಇಬ್ರು?
ನಾವು ಒಂದೇ ರೂಮಲ್ಲಿ ಮಲ್ಕೊಳ್ಳೋಣ, ಅವರೆಲ್ಲ ಹಾಲಲ್ಲಿ ಮಲ್ಕೊಳ್ತಾರೆ.
ಏ ಬೇಡ, ಬೇಕಾಗಿಲ್ಲ ನಮಗೆ. ಇಲ್ಲಿ ನಮ್ದು ಬೆಡ್ರೂಮ್ ಹಾಲದ, ಇಲ್ಲೇ ಮುಕ್ಕೊಳ ಮತ್ತೆ ಅಲ್ಲಿ ಬೇಡ.
ಬರ್ರಿ.
ಪ್ಲೀಸ್ ರೀ.
ಏ ಒಲೆ, ಇಲ್ಲೇ ಹೋಗ್ಬೇಡಿ.
ಅಣ್ಣ ಇನ್ನೇನು ಇಲ್ಲೇ ಹತ್ರ ಇದ್ದಾನೆ, ಬರ್ರಿ.
ಎಲ್ಲಿದನ ಹತ್ರ?
ಇಲ್ಲೇ ಬರ್ತಾ ಇದ್ದಾನಂತೆ.
ಹಾಂ, ಬರ್ತು ವಾಪಸ್ ಕಳ್ಸಮ್ಮ. ಏನ್ರ ಆರಾಮಿಲ್ಲತ್ತ ಏನ್ರ ನೀವು ಕಳ್ಸು.
ಹಂಗೆ ಹೇಳ್ಬಾರ್ದು ರೀ, ಸುಳ್ಳು. ನಾನು ಅತ್ತೆಗೆ ಹೇಳಿದ್ದೀನಿ ರೀ.
ಏನತ್ತ ಹೇಳಿ ಅತ್ತಾಗತ್ತ ಅತ್ತಾಗ.
ಹಂಗೆಲ್ಲ ಮಾಡಬಾರ್ದು ರೀ.
ಏನು ಮಾಡ್ಬಾರ್ದು?
ಅವ್ರು ನಿಮ್ಗೆ ಅಮ್ಮ ತಾನೇ?
ಅಮ್ಮ ಇದ್ರ
ತವ್ರ ಮನೆಗೆ ಕಳಿಸ್ಬೇಕ್ರಿ ಹಬ್ಬಗಳಿಗೆ. ಎಲ್ಲ ನಿಮ್ಮ ಥರನೇ ಮಾಡ್ತಾರೆ ಎಲ್ಲ ಗಂಡಂದಿರು.
ಈಗ ಗೊತ್ತಿಲ್ಲ, ಈಗ ಹೋಗ್ಬೇಡ, ಈಗ ಹತ್ತಿನ ಕೇಳು.
ನಾನು ಹೋಗ್ತೀನಿ ಅಷ್ಟೇ.
ಹೋಗ್ಬೇಡ ಅಂತ ಹೇಳಿದ್ರೆ ಅತ್ತೆ ಕುತ್ತಿಗಿಸ್ಬಿಡ್ತೀನಣ್ಣ.
ನಾನು ಹೋಗ್ತೀನಿ ರೀ, ನಾನು ಅತ್ತೆನ ಕೇಳಿದ್ದೀನಿ. ಈಚ್ಕಿದ್ರು ಪರವಾಗಿಲ್ಲ.
ಆಯ್ತು, ಹೋಗ್ಬೇಡ ನೀವು ಊರಿಗೆ ಹೋಗ್ಬೇಡ.
ಯಾಕ ಕೆಮ್ಮಕತ್ತಾಳಲ್ಲ? ಏ ಯವ್ವ, ಕುತ್ತಿಗೆ ಹಿಡ್ದೆ ನನ್ನ ಹಾಕಿ ಮನೆ ಮಕ್ಕಳು ಸಾ ಹೊಡ್ದಿ, ನಿನಗೇನ ಬಂದೈತಿ? ಆಕಿ ಹೋಲಿ ತವ್ರ
ಕುತ್ತಿಗೆ ಯಾರು?
ಕುತ್ತಿಗೆ
ಮನೆಗೆ.
ಕುತ್ತಿಗೆ ಕಿಚಾಯ್ತಿನ
ಸಾಯಿಸ್ಬಿಡ್ತಾನೆ ನನ್ನ.
ಅಲ್ಲ ಮತ್ತೆ ಗೋಣ ಕುಂತು ಬಿಟ್ಟೈತೆ ಹುಡುಗಿಗೆ.
ಇಲ್ಲಿ ಏನಾಯ್ತು ತೋರ್ಸಾತೀನಿ.
ಏನ್ ಹತ್ತೈತಿ ಅಂತ ಪರಿ ಹೊರ್ಸೋದ? ಏನಾಡು ಮುಟ್ಟೈತಿಯಪ್ಪ ನೀನು?
ಕುತ್ತಿಗೆ ಸಾಯ್ಸಕ್ ಬಂದನಂತೆ.
ಅದೇ ಆಕಿನ ಸಾ ಹೊಡ್ದು ಏನು ಮಾಡ್ತೀಯ? ನನ್ನ ಹಾಟೆ ನೀ ಜಲಿಗೆ ಓಡ್ತಿ.
ಯಾರು ಇಚ್ಚಾಕತ್ತಾರ ಕುತ್ತಿಗೆ?
ಹಾ, ಆಕಿ ಹೋಲಿ ತವ್ರ ಮನೆಗೆ, ಅವ್ರ ಅಣ್ಣ ಬಂದಾನ.
ಏ ಬೇಡಪ್ಪ ಬೇಡ.
ಇಲ್ಲ ಇಲ್ಲ, ನಿನ್ನ ಮಾತು ಕೇಳೋದಲ್ಲ, ನಾ ಕಳಿಸ್ತೀನಿ.
ಏ ಬ್ಯಾಡ,
ಆಕಿ ಸಣ್ಣಕ್ಕೆದಾಳ, ಹಬ್ಬ ಹುಣಿ ಗುರ್ತೈತಿಲ್ಲ, ನಿನ್ನ ಮಾತಾ ಕೇಳ್ಕೊಂಡು ನನಗೆ ಬೈತಾರ. ಅಯ್ಯ ಅದೇ ಅಂತದ ಹಬ್ಬ ಹುಣಿ ಕಳಿಸ್ಬಾರ್ದನ್ನಂತದ. ಅಲ್ಲ ಕುತ್ತಿಗೆ ನಾಳೆ ರವ್ವಾರಪ್ಪನ ಮುಂದೆ ಹೋಗಿ ಹೇಳಿದ್ರು ಏನು ಮಾಡ್ತಿ?
ನೀನೇ ರಾತ್ರಿ ನಿದ್ದೆ ಆಗಿಲ್ಲ ನನಗೆ, ಸುಮ್ಮ ಕಾಡಿಸ್ಬೇಡ ಸುಮ್ಮನೆ.
ಇಲ್ಲ ರಾತ್ರಿ ನಿದ್ದೆ ಆಗ್ಲಿಕ್ಕ ಒಂದು ಮುಂಜಾನೆ ಹೋದ, ಈಗ ಬಂದಿಯಪ್ಪ, ಈಗ ಬಂದಿ.
ಹಗಲದ್ ಮುಕ್ಕೊಳ್ಳೋಣ.
ಇಲ್ಲ ಈಗ ಬಂದಿ. ಹೋಗ್ಲಿ, 4 ದಿನ ಹಬ್ಬ ಐತಿ, ಹೋಗ್ಲಿ.
ಬೇಡ ಬೇಡ ಬೇಡ, ನೀ ಸುಮ್ಮ ಹೋಗು ಹೋಗು, ನೀ ಯಾರು ಬಿಡ್ಬೇಡ.
ಇಲ್ಲ ಇಲ್ಲ, ನೀ ಏನು ಹೇಳಿದ್ರೆ ಕೇಳಿಲ್ಲ. ನಿಮ್ಮ ಅಣ್ಣ ಬಂದಂದ್ರೆ ನೀ ಸುಮ್ಮದಾರಿ, ಅವ ಏನು ಮಾಡ್ತಾನೆ ನೋಡ್ತೀನಿ ನಾ.
ಆಯ್ತಾ, ನೀ ಬರಬೇಡ, ಹೋಗು ಹೋಗು ಹೋಗು.
ಹಾಂ ಹಾಂ, ಇರ್ಲ, ನೀವು ಹೋಗ ಹೊರಗ
ಅವ್ರನ್ನ ಜೊತೆಗೆ
ಎಲ್ಲಿಗೆ ಹೋಗ್ಲಿ?
ಬಾ.
ಕಳಿಸ್ಬಿಡತ್ತೆ.
ಹೋಗಲ್ವ?
ಇಲ್ಲಿಗೆ ನೀನು ಹೋಗಿ ನೋಡ.
ಆಯ್ತು ನಡಿ, ಹೋಗ್ತೀನಿ ಹೋಗ್ತೀನಿ.
ಹ್ಞೂ, ಇಬ್ರು ಹೋರಿ.
ನೀವು ಹೋಗಿ, ನಾ ಒಳ ಚುರ್ಕಾಕತ್ತು ಹೋಗು ಹೋಗು.
ಇಲ್ಲ ಇಬ್ರು ಅವ್ರ ಅಣ್ಣ ಬಂದಾಗ ಕಳಿಸ್ಬೇಕು.
ಯಾರಣ್ಣ ಕಳ್ಸಲ್ಲ,
ಹಾ, ಅವ್ರ ಅಣ್ಣ ಬರ್ತಾನೆ ಸದ್ದ. ಇಲ್ಲ ಕಳ್ಸಬೇಕು. ಇಲ್ಲಿಗೆ ನೀನು ಬರ್ತಾ ಬಡ್ದು ಕೀರಿ ಹಾಕ್ತೀನಿ ಒಳಗ ಮಗಳ, ನೋಡು ಹುಷಾರಿರು.
ಹೊಡಿತೇನೆ.
ಹಾ, ಬಿಡುದಿಲ್ಲ. ಆಕೆ ಹೋಲಿ ಗಂಡ ಮನೆಗೆ, ತವ್ರ ಮನೆಗೆ.
ಮುಟ್ಟು ಬರೇ, ಮುಟ್ಟಿ ಮುಟ್ಟಿ ನೋಡಿ, ಮುಟ್ಟಿ ನೋಡಿ, ಮುಟ್ಟಿ ನೋಡು, ಮುಟ್ಟಿ ನೋಡು.
ಇಲ್ಲ ತವ್ರ ಮನೆಗೆ ಹೋಲಿ, ಸಣ್ಣಕ್ಕೆದಾಳ. ಏನು ಮುಟ್ಟು ಬಡ್ಡಿತಿ ನೋಡಿನ್ನ, ಬಡ್ಡಿತಿ ಏನು ಮಟ್ಟು ನೋಡತಿ? ಇನ್ನ ಇಟ್ಟು ಇರಟ್ಲೇನ ಇಟ್ಟು ಹೆಡಕ್ ಹಾರಿಸ್ತೀನಿ ನೀನು. ಹಾಂ, ಈಗ ಆಕೆ ಸಣ್ಣಕ್ಕೆದಾಳ, ಹೋಲಿ ಬರ್ಲಿ ಅನ್ಬೇಕಿಲ್ಲ.
ಕಳ್ಸಲ್ಲ ಕಳ್ಸಲ್ಲ, ಕಳ್ಸಲ್ಲ ಕಳ್ಸಲ್ಲ ನೋಡು.
ಇಲ್ಲ ನೀ ಹೆಂಗೆ ಕಳ್ಸಲ್ ನೋಡ್ತೀನಿ ನಾ. ಹಾಂ ನೋಡ್ತೀನಿ ನಾನು.
ಆಯ್ತಾ, ನೋಡ್ತೀನಿ ತೋ. ಆಯ್ತಾ, ಹೋಗಲ್ಲ ಹೋಗಲ್ಲ ಹೋಗಲ್ಲ, ನೀ ಹೋಗು, ನೀ ಹೋಗು.
ಹೊರವ, ನೀ ಹೊರಗೋಬಾ. ಇಲ್ಲ ಇಲ್ಲ ಇಲ್ಲ, ನೀವು ಹೊರಗೋಬಾ, ನಾ ಎಲ್ಲ ಕಳಿಸ್ತೀನಿ.
ನಾ ಹೋಗಲ್ಲ, ನಾ ಹೋಗಲ್ಲ, ಹೋಗಲ್ಲ, ನಾ ಹೋಗಲ್ಲ ಹೋಗಲ್ಲ.
ನಡಿ ನಡಿ ಹೊರಗೆ, ನಡಿ ನಡಿ ಹೊರಗೆ ನಡಿ, ಹೋಗ್ ಹೊರಗೆ ನಡಿ. ನನ್ನ ಹುಡ ಹಾಟೆ ನಡಿ ಹೋಗ.
ಏಯ್ ನುಗ್ಸ್ಬೇಡ ನೀನು, ನಾವು ನುಗ್ಸ್ಬೇಡ, ಹಾಕ್ಲಿ ಕೇಳು.
ಇಲ್ಲ ಹೊರಗೆ ನಡಿ, ಹೊರಗೆ ನಡಿ. ಅವನಂತೆ ಬಾಯ್ ಚಪ್ಪಲಿ ಹೊಡೆದೇನು. ನಡಿ ಬಂದಾಗ ನಡಿ, ಹೊರಗೆ ಹೋಗು ನಡಿ.
ನೀ ಕೈ ತೆಗಿನಿ, ಕೈ ತೆಗಿನಿ.
ಇಲ್ಲಿ ನಿಂದ್ರ ಬನ್ನಿ ಅಂಗಳದಾಗ, ನೀವು ಹೋಗು.
ಯಾಕೆ ಹೋಗಲ್ಲ ಹೋಗಲ್ಲ ನೋಡು, ಹೋಗಲ್ಲ ನೋಡು, ಹೋಗಲ್ಲ ನೋಡಿ, ಏನ್ ಮಾಡ್ತಿ?
ಆಕಿ ಹೋಲಿಕಿ, ಹಾಂ ಹೋಲಿಕ ಸುಮ್ಮ ಕುರ್ಚಿ ಮಾಡ್ಕೊಂಡ್ರಿ.
ಕುಂದ್ರ ನೋಡಿ, ಏನ್ ಮಾಡ್ತಿ?
ಏನು ಯಾಕ ಹೊಳ್ಳಿ ಮಾತಾಡಕತ್ತಿ? ನಡಿ ಬಂದ ಹೊರಗ ನಡಿ.
ಹೊಡಿಬೇಡ ನೀ, ಹೇಳ್ತೀನ.
ಇನ್ನೊಂದು ಬಿಡ್ತೀನಿ ನೋಡಿ ಅಟ್ಟ. ನಡಿ ಹೊರಗೆ ಬಾ ಬಾ ಬಾ, ನಡಿ ಮುಂದೆ ಹೊರಗೆ ಬಾ.
ಕೈ ತೆಗಿನಿ, ಕೈ ಬಿಡು, ಕೈ ಬಿಡು, ನೀ ಕೈ ಬಿಡು, ಕೈ ಬಿಡು.
ಬೇಡ ಬೇಡ, ನಮ್ಮ ಮನ್ಯಾಗ ಇರ್ಬಣ್ಣಿ ಬಾ.
ತೆಗಿಬೇ, ಕೈ ತೆಗಿ, ಹೋಗಲ್ಲ ತೆಗಿ, ಹೋಗಲ್ಲ.
ನಡಿ ಬಾ. ಬಿಡ್ರಿ
ಕೈ ಬಿಡು, ಕೈ ಬಿಡು, ಕೈ ಬಿಡು, ನೀ ಕೈ ಬಿಡು.
ಬಿಡ್ರಿ.
ಏ ಸರಿ, ನೀನು ಬಿಟ್ಟು ಹೊಡಿತದಿಗೋ.
ಏ ಏ ಬಿಡು, ನಾನು ಹಾಕೇನು ಮಗನೇ.
ಕೈ ಬಿಡು, ಹೊಡಿತಾಳೆ, ಹೊಡಿತಾಳೆ.
ಸರಿ.
ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು. ಏ ಬಿಡು ನೀನು.
ಏ ಅಯ್ಯೋ, ನನಗ ಹೊಡಿತಿಲ್ಲ ಹಾಟನ್ ಮಗ. ಏ ನೀನ ನಡಿ ನಡಿ ಹೊರಗೆ, ನಡಿ ಹೊರಗೆ, ನಡಿ ಹೊರಗೆ. ನೋಡು ನೀನು ಕುಂದ್ರಲ್ಲಿ. ಬರೇ ಇದನ್ನೇ ಮಾಡ್ತಾನೆ, ಕಿರಿ ಕಿರಿ ಕಿರಿ. ಏನಿದವು ಈಗ ಎಲ್ಲ ಕಡೆ ಎಲ್ಲಿ ಬಂದು ಉಳ್ಳಾಡ್ಯಾನೋ ಏನು ಸುದ್ದಿ ಕಸಬರ್ಗಿದಾಗ? ಏನ ಮನುಷ್ಯ ಅದಿ ಏನು ದನ ಅದಿಯ ನೀನು? ಒಂದು ಜರ ಹೇಳಿದ್ದು ಮಾತು ಕೇಳ್ತೀಯ ನೀನು? ಹಾಂ, ನೋಡವ್ರು ಹೆಂಗೆ ಬೈತಾರ.
ಹೆಂಗಾಡ್ದಿದ್ದತ್ತೆ ಇಂಥ ಮಗನ್ನ.
ನಾಚಿಗೆ ಬರ್ತಿಲ್ಲ ಜಲಮುಖ, ಜಲಮುಖ ನಾಚಿಗೆ ಬರ್ತಿಲ್ಲ. ಆಕೆ ಹೋತಾಳ 4 ದಿನ ಕಟ್ಟು ಕಳ್ಸಪ್ಪ ಅಂದ್ರ ತನ್ನೇ ಹರಿತಾನ.
ಆಯ್ತು, ಹೋಲ್ ತೋ, ಹೋಗ್ಲ.
ಹಾ, ಹಂಗಂದ್ರೆ ಎಷ್ಟು ಯಾಕಾಗ್ತಿತ್ತು?
ಅತ್ತೆ ಅತ್ತೆ, ನಾನು ಕಳಿಸ್ತೀರಲ್ಲ ಅತ್ತೆ?
ಹಾ, ನೀವು ತಯಾರಾಗಿ, ನೀ ಸೋಮ ನಿಮ್ಮ ಅಣ್ಣ ಬಂದಂದ್ರೆ ತಯಾರಾಗಿ ಹೋಗ್ಬಿಡು.
ಸರಿ ಅತ್ತೆ, ಸರಿ ಅತ್ತೆ, ಸರಿ ಅತ್ತೆ.
ಅವ್ನ ಏನು ಕೇಳಬೇಡ ನೀನು. ಬಾಯಿ ಬಿಚ್ಚಿದಿ ನೋಡಿಲ್ಲ, ನೋಡಿಲ್ಲ ಬಾರ್ಗೇನ ಬರ್ತೈತಿಲ್ಲ.
ಗೊತ್ತಾಳ.
ಸುಮ್ ಕುಂದ್ರ, ಏನು ಅನ್ನಕ್ಕೆ ಹೋಗ್ಬಾರ್ದು.
ಆಯ್ತು ಆಯ್ತಾಳ.
ಹಾ, ಹೋಗೋರ್ಗೆ ಹೋಗ ಅನ್ಬೇಕು. ಇಲ್ಲಿದ ಮಾಡ್ತಾನ ಇದೇ ಅಂತ ನೋಡಿ ನೋಡೋದು.
ಸುಮ್ಮನೆ ಇದ್ದಿದ್ರೆ ಜೊತೆಲಿ ಕರ್ಕೊಂಡು ಹೋಗ್ತಿರ್ಲಿಲ್ವೇ?
ಒಲ್ಲೆ ಅಂತ ಅನ್ಬೇಡ, ಅವನ ಕರ್ಕೊಂಡು ಹೋಗ್ಬೇಡ. ಇಲ್ಲೇ ಬೀಳಕಿ, ಇಲ್ಲೇ ಬೀಳ.
ಇಲ್ಲೇ ಇರ್ಲ ಅತ್ತೆ?
ಹಾ, ಇಲ್ಲೇ ಇರ್ಲಿ.
ನಾ ಒಬ್ಳೇ ಹೋಗ್ಲಾ?
ನೀವು ಒಬ್ಬಾಕೆ ನಿಮ್ಮ ಅಣ್ಣ ಬಂದಂದ್ರೆ ಹೋಗು. ನಿಮ್ಮ ಅಣ್ಣ ಬರ್ಲಿಕ್ಕೆ ಅದನ್ನ ಹೋಗೋದಿಲ್ಲ ನಿಂದು.
ಸರಿ ಅತ್ತೆ. ಹಾಂ, ಹ್ಞೂ,
ಹಾ, ಹೋಗ್ಬೇಕ ಹೋಗೋದಿಲ್ಲ. ನಿಮ್ಮ ಅಣ್ಣ ಬಂದಂದ್ರೆ ಕಳ್ಸೋಕಿ, ಎಲ್ಲಿ ಕಳ್ಸೋದಿಲ್ಲ ನಾ.
ಸರಿ ಅತ್ತೆ, ಸರಿ ಅತ್ತೆ.
ಹಾ, ನಡಿ ಮನ್ಯಾಕ. ಸುಮ್ ಕುಂದ್ರ. ಏನಂದಿ?
ಆಯ್ತಾಳ.
ಬಾಯಿ ಮುಚ್ಚಿದಿ. ಇದು ನೋಡಿ ಬಾರ್ಗಿನ ಇಡ್ತೀನಿ ನೀನು ಬಾಯಾಗ. ಏನಂದಿ?
ಆಯ್ತು.
ಸುಮ್ ಕುಂದ್ರ, ಆಕೆ ಹೋಲ್ಯಾ, ನಾ ಹೋಗ್ತೀನಿ ನಿಂದ್ರು.
ಹ್ಞೂ ನಡಿ.
ಯಾಕೆ ಕಳೆದಾರ ಮಕ್ಕೊಂದಿಯಲ್ಲ?
ಬಂದ್ರ ಅಮ್ಮ?
ಬಂದೆ ಹೋಮರ.
ಹಾಂ, ಬಂದೆ ನೋಡಿ ಈಗ.
ಭಾಳ ಬಂದ.
ಏ ಏನೇ ಜಸ್ಟ್ ಈಗ ಬಂದೇವಲ್ಲ.
ಇನ್ನೂ ಈಗ ಬಂದೆ ನಾವು ಜಸ್ಟ್.
ಜಲ್ದಿ ಬಂದ್ರಿ?
ಮತ್ತೆ ನಮ್ಮ ತಂಗಿ ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಬಂದೇವಿ.
ಜಲ್ದಿ ಅನ್ನ.
ಹೌದಾ?
ಹ್ಞೂ.
ಫೋನ್ ಇಬ್ರು ಹೊಸ ತೊಗೊಂಡ್ಬಿಟ್ರಲ್ಲ.
ಹ್ಞೂ, ತೊಗೊಂಡೇವನು ಬಾ.
ಏ ಮತ್ತೆ ಫೋನ್ ಬೇಕಲ್ಲ, ಫೋನ್ ಇರ್ಲಿಕ್ಕೆ ನಡೀತದನು?
ವಿಡಿಯೋ ಕಾಲ್ ಮಾಡಿ ನೋಡ್ಬೇಕಿಲ್ಲ ಇಲ್ಲೇ ತಂಗಿನ. ಮತ್ತೆ ಯಾಕೆ ಇಲ್ಲಿ ಬಂದ್ರ ಅಲ್ಲಿ ತಾನೇ ಇಲ್ಲಿ?
ಇಲ್ಲ.
ಹಂಗ್ಯಾಂಗ ಮಾಡಕ್ ಬರ್ತದ? ಕರ್ಕೊಂಡು ಹೋಗ್ಬೇಕಲ್ಲ, ಹಬ್ಬ ಹುಣ್ಣಿ ಎದಕ್ಕೆ ಮಾಡಿರ್ತಾರ?
ಆಯ್ತು ಆಯ್ತು, ನಡ್ರಿ ಒಳ ನಡ್ರಿ, ಒಳ ನಡ್ರಿ, ಒಳ ನಡ್ರಿ.
ಹ್ಞೂ ನಡಿ ನಡಿ ನಡಿಪ್ಪ ನಡಿ.
ಊಟ ಮಾಡಿ ಬಂದ್ರಲ್ಲ?
ಏ, ಊಟ ನಿಮ್ಮ ಮನ್ಯಾಗ ಮಾಡ್ಬೇಕಂತ.
ಆಯ್ತು, ನಡ್ರಿ ನಡ್ರಿ.
ನಡಿ. ಹೆಂಗೋ ಏನ್ ಮಾತಾಡ್ತೀವಿ ಒಳಗಾರ?
ಮನೆಗೆ ನೀವು ಭಾರಿ ಸಿಟ್ಟಿಂಗ್ ಕಟ್ಟಿರಪ್ಪ.
ಚಲೋ ಆಗ್ಯದ ಅಮ್ಮ?
ಆಯ್ತು, ಚಲೋ ಆಗ್ಯದ ಒಳ್ಳೆ.
ಅಂದಳೆ ತಂಗಿನ ಕೊಡ್ರಿಪ್ಪ ನೀವು, ಕೊಡೋ ಮಕ್ಕಳೇನೇನು?
ಹಾಂ, ಏ ಚಲೋ ಆಗ್ಯದ ಏನಾರ.
ಏ ಮತ್ತೆ ಗಿನಿ ಸಾಕ್ದಂಗೆ ಸಾಕಿ ಹಂಗ್ಯಾಂಗ ಹೋಮರ?
ಹ್ಞೂ,
ಮತ್ತೆ ನೋಡೇ ಕೊಡ್ಬೇಕಲ್ಲ, ಹೊಲ ಮನಿ ಅದು ನೋಡೇ ಕೊಡ್ಬೇಕಿಲ್ಲ.
ಇಲ್ಲ, ಹಳೆ ಚಲೋ ಅದಾನಪ್ಪ.
ಇರ್ಲಿ, ನಮ್ಮ ತಂಗಿಲ್ಲದ ಒದ್ರ ಹೋಮರ, ಎಷ್ಟೊತ್ತೈತ್ ಬಂದ್ ಕೂತು.
ಚಾ ತರ್ತಾಳ ಅಂದ್ರೆ ಮಾಮ ಹೇತು ಒಂದು ಚಡ್ಯಾಗ.
ಏ, ಚಡ್ಯಾಗ ಯಾಕೆ ಎತ್ಕೊಳ್ಳೋಣಪ್ಪ ಇಲ್ಲಿ?
ಅಣ್ಣ,
ತಂಬರ.
ನೀನು ಸಂಡಸ್ ಬಂದ್ರೆ ಹೇಳಪ್ಪ, ಬಾತ್ರೂಮ್ ಅದ ಇಲ್ಲಿ.
ಆರಾಮದಿಲ್ಲವ?
ಹಾಂ, ಆಯ್ತು ಆಯ್ತು.
ಮನೆಗೆಲ್ಲ ಆರಾಮಿದಾರ ಅಣ್ಣ?
ಹಾ, ಎಲ್ಲರೂ ಆರಾಮದಾರ.
ಹ್ಞೂ, ಯಾಕವ್ವ ತಂಗಿ ಆರಾಮದಿಯಾ?
ಹಾಂ ಅಣ್ಣ, ನೀನು?
ಹ್ಞೂ, ಆರಾಮದೀವಿ.
ನಾವು ಚಾ ಕುಡಿತೇವಿ ಒಂಜರ ಪಟ್ ಅಂತ ಜಲ್ದಿ ತೇರಾಗವ ನೀ ಊರಿಗೆ ಹೋಗ್ಬೇಕು ಕರ್ಕೊಂಡು.
ಇಡು ಚಾಯ್ ರೀ.
ಕೈಗೆ ತಗೊಳ್ರಿ, ನಮ್ಮ ಅಣ್ಣರಿದಾರ, ನಾಟಕ ಮಾಡ್ಬೇಡ್ರಿ.
ಆಯ್ತಾ.
ಹಿಂಗ್ಯಾಕೆ ಮಾಡ್ತೇವ ಮರ?
ಯಾವಾಗ ಬಂದ್ರಿಪ್ಪ?
ಏ ಇನ್ನೇ ಈಗ ಬಂದೆ ನೋಡವ್ವ.
ಈನೇ ಬಂದೇವ್ ನೋಡ್ರಿ.
ಇಲ್ಲೇ ಬಂದ್ರಿ?
ಹ್ಞೂ
ಹಾಂ
ಬರೋಣ ಚಾನ ಕುಡಿಯಕತ್ತೀರಿ ಏನಂದ್ರ?
ಹಾಂ,
ಹಾಂ ರೀ.
ಹಿಂಗೆ
ಚಾನ ಕುಡಿಯ.
ಏ ತೋರ್ ತೋರ್, ನೀವು ಚಾ ತೋರ್ ತೋರ್.
ಬಂದ್ರ್ಯಾ? ಹಿಂಗೆ ಬಂದ್ರ್ಯಾ?
ಏ ಹಿಂಗೆ ಬಂದೆ ನೋಡು.
ಹಿಂಗೆ ಬಂದ್ರ್ಯಾ?
ಇಲ್ಲ ಒಂದ್ ಜರ ಅವಸರದಾಗ ಬಂದೇವ್ರ. ಈ ಅಂದ್ರ ತಂಗಿ ಕರ್ಕೊಂಡ್ ಹೋಗ್ಬೇಕನ್ನೋ ಒಂದು ಹಬ್ಬರದಾಗ ತರುದ ಮರ್ತು ಬಿಟ್ಟೆವು ಏನ್ರ.
ಈ ಏನು ಅವಸರ ಇತ್ತಪ್ಪ ಅಂತದು? ಇನ್ನ ಇಲ್ಲ, ದೀಪಾವಳಿಗೆ ಇನ್ನ ಒಂದು ತಿಂಗಳೈತಿ.
ಹಾಂ
ಹಿಂಗೆ ಬರ್ತಾರ ಸುಧಾಂಬರಂಗ ತಂಗಿ ಮನಿ ಕರಿಯಾಕ ಬಂದ್ರ ಕೈ ಚೀಲ ತುಂಬ್ಕೊಂಡ್ ಬರ್ತಾರಪ್ಪ.
ಹಾಂ ಹಾಂ ಹಾಂ.
ಹಿಂಗೆ ಬಂದ್ರ ಎದಕ್ ಬಂದಾರ ಅಂತ ನಾ ಏನ್ ಕೇಳ್ಬೇಕು?
ಅಂದ್ರ ಹೇಳಿದ್ ನೋಡು ಮರ, ನಿನಗೆ ನಾ ಗಾಡಿ ಹೊಡ್ಯಾಕತ್ತಿದ್ದೀನಿ, ತಗೋಬೇಕಿಲ್ಲ ಏನಾರ.
ಏ
ಈಗ ನೋಡ ಬೀಗ್ರ ಹೆಂಗ್ ಬೇಕು ಹಂಗೆ ಮಾತಾಡ್ತಾರ ನಮಗರು.
ಹಾ, ಮತ್ತ ಹಿಂಗೆ ಬರ್ತಾರನ?
ಅಲ್ಲಿ ಒಂದು
ಮನ್ಯಾಗ ಮೊಮ್ಮಕ್ಳು ಪೊಮ್ಮಕ್ಳು ಇದ್ರ ಹೆಂಗ ಕೈ ಒಡ್ಡಿದ್ರ ಹೆಂಗ ಏನ್ ಮಾಡ್ತೀರಿ? ನಾಳೆ ನಾನು ಹಂಗೆ ಬಂದ ಸುಮಿರ್ತೀರ ನೀವು?
ಏ
ಅತ್ತಾರ ಏನೋ ಮರ್ತು ಬಂದಾರ ಬಿಡ್ರಿ.
ಏನಿಲ್ಲ, ಒಂದು ಅವಸರ ಮವಸರ ಆಯ್ತವ.
ಏ ಸುಮ್ಕರ ನೀನು, ನೀ ಏನೋ ಅನ್ನಕ್ ಹೋಗ್ಬೇಡ ನೀನು.
ಈಗ ಈಗ
ಈಗ ಮತ್ತಿನ್ನೇನಿ ಇವ್ರ ಚಳಿ ಇನ್ನೊಬ್ರು ಕಲಿತಾರ.
ಇಲ್ಲ ರೀ, ಇನ್ನೊಂದ್ಸಲ ತರ್ತಾರ.
ಇಲ್ಲ ಇಲ್ಲ, ಈಗ ಅವಸರದ ಬಂದೇವ್ರಿ, ಅವಸರದ ಬಂದೇವಿ.
ಹಾ, ಅವಸರದಾಗ ಏನು ಅವಸರದಾಗ ಬರ್ತೀರಪ್ಪ?
ಈ ಮತ್ತೆ ಇನ್ನೂ ಬಂದೇವ ಅಂದ್ರೆ ತರ್ತೇ ತಗೋ.
ಇಲ್ಲ, ನಾವು ಸಸಿ ಬೀಗರು ಬರ್ತಾರಂದ್ರ ನಾವು ಆಸೆ ಮಾಡ್ಕೊಂಡು ಕುಂತಿರ್ತಿರ್ತೀವಿ.
ಹಾಂ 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 ಹೌದು.
ಯಾವಾಗ ಇರ್ಲಿ, ನೀವು ಹಿಂಗೆ ಬಂದಿರಪ್ಪ, ಬರೋಣ ಚಾ ಕಾಂಬರ್ರಿ. ನಿಮ್ಮ ಮನ್ಯಾಗ ಚಾ ಕುಡಿತಿದ್ರಿ ಇಲ್ಲ?
ಇಲ್ಲ ಇಲ್ಲ, ಕುಡಿತಿದ್ದ ಬಿಡು. ಮತ್ತೆ ಈಗ ನಾವು ಹಸ್ರು ಬಿದ್ದು ಬಂದೇವಿ, ನೀವು ಮೊದಲೇ ಇದು ನೀವು.
ಹಾ, ಹಿಂಗ ಒಬ್ರಲ್ಲ ಇಬ್ರು ಬಂದಿರಿ ತಂಗಿ ಕರಿಯಾಕ, ಅಪ್ರೂಪ್ ತಂಗಿನ.
ಹೌದು.
ಹ್ಞೂ, ಒಳ್ಳೆಯಪ್ಪ.
ಒಂಜರ ಜಲ್ದಿ ಹೋಗೋನು, ತೇರಾಗವ ನೀನು. ಅವು ನೋಡಿ ಬೀಗ್ರ ಹಳೆದವ್ರ ನೀವು ತೇರಾಗಿ ಇಬ್ರು ಕೂಡ ಬಂದ್ಬಿಡ್ರಿ
ಅಲ್ಲ ಅಣ್ಣ, ಏನಾರ ತರದ್ ಬಿಟ್ಟು ನೋಡಿ ಹೆಂಗಂತ.
ಯಾರು ನಿಮ್ಮ ಮನೆ ಒಂದೇ ಬೆಡ್ರೂಮ್ ಅದಲ್ಲಿ ಎಲ್ಲಿ ಮುಕ್ಕೊಳಮ್ಮ ಇಬ್ರು ಕೂಡಿ?
ನೀವಿಬ್ರು. ಏ ಮರ, ಅದೇ ಬೆಡ್ರೂಮ್ದಾಗ ಮುಕ್ಕೊಳಕತ್ರಿ, ನಾವು ಹೋಗಿ ಹೊರಗೆ ಮುಕ್ಕೋತೆ ಆದ್ರ ಇಬ್ರು.
ಬೇಡ ಅದು, ಬೇಡ ಇವ ಬೇಡ ಅಲ್ಪ ಬೇಡ.
ಇರ್ಲಿ ನಡಿ ತೇರಾಗು.
ಯಪ್ಪ
ಅಲ್ಲಿ ಮನ್ಯಾಗ ಕಾಟ ಎಲ್ಲ ಎಲ್ಲಿ ಎಲ್ಲಿ ಮುಕ್ಕೊಳವ ಎಲ್ಲ ಕಾಲೆಲ್ಲ ಮ್ಯಾನಕ್ಕೊರಮ್ಮು.
ಬ್ಯಾಡತ್ತ ಸುಮ್ಕೋರು.
ಈಗ
ನೋಡಪ್ಪ, ಮಂಜಾ ಸುಟ್ಟು ಜಗಳ ಮಾಡಿ ಹೊಡೆದಿನ ಅವನ.
ಹಾಂ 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 ಹಾಂ.
ಹಾಂ, ಹೋಗುದಿಲ್ಲ ಅಂದಾನ, ಅವ ಬರುದಿಲ್ಲ. ನಿಮ್ಮ ತಂಗಿ ಅಟ್ಟ ಕರ್ಕೊಂಡು ಹೋಗ್ರಿ, ಹಬ್ಬ ಆದ ಮಳ್ಳ ಮರ ತಂದು ಬಿಡ್ಬೇಕು, ನಾವು ಬರುದೇ ಇಲ್ಲ ಕರ್ಲ್ಯಾಕ.
ಅಲ್ಲ ನಾವು ಕರ್ಕೊಂಡು ಹೋಗಿರ್ತೇನೆ, ನೀವು ಬಂದು ಕರ್ಕೊಂಡು ಹೋದ್ರ ಬರ್ರಲ್ಲ.
ಇಲ್ಲ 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 ಇಲ್ಲ, ಮಗ ಬ್ಯಾಡ ಅಂತಾನ.
ಹಾಂ
ನಾನು ನನ್ನ ಮಗನ ಹೊಡೆದ ಕೇರ್ ಸುಸಿ ಕಳಿಸ್ತೀನಿ, ಅಪ್ರೂಪ್ನಾಗ ನಾ ಕಳಿಸ್ತೀನಿ, ನೀವು ಕರ್ಕೊಂಬಂದು ಬಿಡ್ಬೇಕು ನನ್ನ ಮನೆಗೆ.
ಹ್ಞೂ. ಅಲ್ಲಿ ನಮ್ಮೂರಾಗನು ಹಳ್ಯಾನ ನೋಡಿಲ್ಲ ಹಳ್ಯಾನ ನೋಡಿಲ್ಲ ಅಂತಾರ, ಅದಕ್ಕೆ ಬರ್ಲಿ ಅವನು.
ಹಾಂ, ಬೇಡ ಬೇಡ, ಹಳೆ ನೋಡೋದು ಬೇಡ, ನನ್ನ ಮಗ ನೆದರಾಗತ್ತ, ನಾ ಕಳ್ಸೋದಿಲ್ಲ.
ಇವು ನೆದರಕ್ಕ ಅಂದ್ಯಾ?
ಹಾಂ, ನೆದರಾಗತ್ತ, ನಾ ಕಳ್ಸೋದಿಲ್ಲ.
ಹಾಂ
ನೀವು ಒಟ್ಟು ನೀವು ಕರ್ಕೊಂಬಂದಕ್ಕೆ ನಾಳೆಗೆ ಇವತ್ತು ಹಬ್ಬಲ್ಲ, ನಾಳೆಗೆ ತಂದು ಬಿಟ್ಬಿಡು.
ಹಾಂ ಆಯ್ತು ಆಯ್ತು ತಗೋ, ತೇರಾಗವ ತೇರಾಗ ಹೋಗುಣಂತ.
ಹಾಂ, ಇಟೆ ಇಟೆ ಆತ, ಮತ್ತೇನಿಲ್ಲ.
ಹಾಂ.
ಮಾತಾಡಿ, ಏನು ಮಾತಾಡ್ತಿ ಮಾತಾಡು.
ಹಾಂ, ಏ ನಿಂದ ಏನಾಯ್ತು ಹೇಳ.
ಇವ ಚಡ್ಡಾಗ ಎದ್ ನಿಮ್ಮ ಮಾಣ ಚಡ್ಡಾಗ ಹೇಳ್ತಾನ ನೋಡು.
ಹ್ಞೂ ಆಯ್ತಾಳ ಆಯ್ತಾಳ.
ಹಂಗೆಲ್ಲ ಯಾಕೆ ಮಾತಾಡ್ತೀರಿ?
ಅವ ಹೆಂಗೆ ಕೂತ ನೋಡವ.
ನಮ್ಮ ಅಣ್ಣ ಇರೋದೇ ಹಂಗೆ.
ನಿಮ್ಮ ಅಣ್ಣ ಇರೋದ ಹಂಗೆ ಅಂತಂದ್ರೆ ನಿಮ್ಮ ಅಣ್ಣರ ಮುಂದೆ ಹಿಂಗ ಹಿಂಗ ಮಾಡಕ್ ಹೋಗ್ಬೇಡ, ಏನಂದಿ?
ನಾನೇನು ಮಾಡಿಲ್ಲ ಅತ್ತೆ,
ಹಾ, ಸುಮ್ಮ ಅಪ್ರೂಪನಾಗ ಚೆನ್ನಾಗ ಪ್ರೀತಿಲಿಂದ ಮಾತಿಗೆ ಅಂದಕ್ಕೆ ಹೋಗುದು ಕಲಿ.
ಇವ್ರನ್ನು ಕಳ್ಸ್ರಿ ಅತ್ತೆ.
ಯಾರು ಅವ್ ಬಂದ್ರೆ ನೀ ಕರ್ಕೊಂಡೋಗು.
ನಿನ್ನೆ ರಾತ್ರಿ ನಿದ್ದಾಗಿಲ್ಲ ನನಗೆ, ಇವತ್ತು ಚಂದ ಮಕ್ಕೋಬೇಕಂದ್ರೆ ನೀ ಏನು ಅಡಬ ಬಂದು ಬಿಟ್ರಪ್ಪ ಎಲ್ಲ.
ಯಾಕೆ ನಿದ್ದೆ ಯಾಕಾಗಿಲ್ಲ ಮರ ನಿನಗೆ?
ಏ
ಮತ್ತೆ ಈಗಿನ ಬಿಟ್ಟು ಹೆಂಗೆ ಮಕ್ಕೊಳ್ಳ ಒಬ್ಬನೇ?
ಏ ಮತ್ತೆ ಈ ಸಲ ಇಲ್ಲೇ ಬಿಟ್ಟಿದ್ದಲ್ಲ ಮರ, ನೀವು ಕರ್ಕೊಂಡು ಹೋಗೋದ ನಾನು ಮಕ್ಕಳ ಸುದ್ದಿ ಮಾತಾಡ್ತಿಯಲ್ಲ.
ಹೌದು, ಮತ್ತು ನಾವು ನಿದ್ದತ್ತಲ್ಲ ನಂಗೆ ಒಬ್ಬನೇ.
ಅಲ್ಲ
ಏ ಒಂದು 4 ದಿನ ಅಡ್ಜಸ್ಟ್ ಮಾಡ್ಕೊರೋ ಮಾರಾಯ.
ಇಲ್ಲ.
4 ದಿನ ಅಡ್ಜಸ್ಟ್ ಮಾಡ್ಕೊ ಅಂದ್ರೆ 4 ದಿನ ಸಣ್ಣಸ್ಕೊಬೇಡ ಹೋಗ ಹೋಗ್ತೇನೆ ಹೋಗಲ್ಲ.
ಏ ಹಂಗೆ ಹಂಗ ಸಣ್ಣ ಸೋಲಾರ್ ನಡೀತದನು.
ಹಾಂ, ಮತ್ತೆ
ನೋಡವ್ರು
ಈಗ ಇರ್ಲಿ, ಬರ್ತಿದ್ರ ಇಬ್ರು ಬಂದ್ಬಿಡ್ರಿ, ನಡಿ ಹೋಗ್ ನಡಿ.
ನೀವು ಹೊರ ಮುಖೋತ್ನಾರ ಬರ್ತೀವಣ್ಣ.
ಏ
ನಾವು ವಾಟ್ರ ಒಳ ಮುಕ್ಕೊಳ್ಳೋರು ನಾವು ಬೆಡ್ರೂಮ್ದಾಗ ಇಬ್ರು.
ಹ್ಞೂ, ಹೆಂಗಾರ ಆದಿತ್ತು ನಾನು ತಯಾರಾಗ್ರಿ ಅಂದ್ರೆ,
ಆಯ್ತು ತೋರೋ ಮರ.
ಏನು ಹೆಂಗಾರ ಅದಿತ್ತು ಒಂದು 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 ಏನು ಮಾರ್ಯ ನೀ
ತಯಾರಾಗ್ರಿ ತಯಾರಾಗ್ರಿ ಅಂದ್ರೆ.
ನೋಡು, ಹಳೇನ ಕರ್ಕೊಂಡು ಹೋಗ್ತೀರಿ ಅಪ್ರೂಲಿಂದ, ಹೌದಿಲ್ಲ?
ರೂಮ್ ನಿನಗೆ ಬಿಟ್ಕೊಡ್ತಾರೆ ಬರ್ರಿ.
ಕೇಳೋರಿ ಮೊದಲು.
ಕರ್ಕೊಂಡು ಹೋಗ್ತೀರಿ, ಹೌದಿಲ್ಲ? ನೀವು ಹೊರಗೆ ಹೋರಿ, ನನ್ನ ಮಗನ ಸೊಸೆನ ಒಳಗೆ ಆಯ್ತಿಲ್ಲ?
ಹ್ಞೂ, ಆಯ್ತಾಳ, ಇಬ್ಬರನ್ನ ಕಳಿಸ್ಬಿಡಾತಿ.
ಹಾಂ, ಇಟ ನೋಡು, ಹಂಗಾರ ಕರ್ಕೊಂಡವ್ರಿ.
ಏ ಅಣ್ಣ, ಗಿನ್ನಿ ಹಂಗ ಸಾಕಿ ಗಿಡಗ ಕೊಟ್ಟಂಗ ಆಯ್ತು ನೋಡ್ ನಮ್ದು ಹಳೆ.
ಹ್ಞೂ, ಹೌದು ಹೌದು ಹೌದಾ, ಹೇಳಿದ್ ನೋಡಪ್ಪ ನಾವು.
ಆಕಿ ಏನು ಕಡಿಮೆ ಐತಿ, ದುನಿಯಾದ ಐತಿ.
ಅಲ್ಲ ಕಳ್ಸಂದ್ರ ನೋಡಿ ಹೆಂಗ್ ಮಾಡಕತ್ತಾನ.
ಮತ್ತೆ ಮಾತಾಡೋರು ಅವರು ಮಾಡ್ಕೊಂಡನ.
ಅಣ್ಣ, ಇದೊಂದ್ಸಲ ಬಾವನ್ ಮಾತು ಕೇಳೋಣ, ನೀವೆಲ್ಲ ಆಚೆ ಹೋಗಿ ಬಾವನ್ ರೂಮ್ ಬಿಟ್ಕೊಡ್ರಿ.
ಹಾಂ,
ಅಲ್ಲಿ ಹೋಗಿಂದ ಎದೇಸ್ ಮಾಡ್ಬೇಕು ನೀನು.
ಆಯ್ತು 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 ನಡಿ.
ಎಲ್ಲಾರ ನಾ ಹೆಂಗೆ ಮಾಡಕ್ ಹೋಗ್ಬೇಡ ನನ್ನ ಮಗನ.
ಏ ಇಲ್ಲ ಅತ್ತೆ, ನಾ ಚೆನ್ನಾಗಿ ನೋಡ್ಕೊಳ್ತೀನಿ ಏನ್ರಿ?
ಹಾಂ, ಹೇಳ್ತೀನಿ ನೋಡಿ ನಾನು. ಹಾಂ, ಚೆನ್ನಾಗಿ ನೋಡ್ಕೋಬೇಕು ನೀ, ಎಡ್ಡೆ ದಿನ ಇರಲಿ ಚೆನ್ನಾಗಿ ನೋಡ್ಕೋಬೇಕು.
ನಾನು ಚೆನ್ನಾಗಿ ನೋಡ್ಕೊಳಲ್ವಾ? ಸ್ವಲ್ಪ ನಗ್ರಿ,
ಒಂದ ಏನಾರ.
ಇಲ್ಲೇನು ನಗ್ತಾರ?
ನಮ್ಮ ಅಣ್ಣರ ಮುಂದೆ ನಗ್ರಿ.
ಅವ ನೋಡಿ ಹೆಂಗೆ ಕೂತ ಹೆಸರು ಹೋತಾನೆ.
ಆಯ್ತಾಳ ಆಯ್ತಾಳ, ನಡಿವ ನಡಿ ನಡಿ ತಂಗಿ, ಹೋಗಿ ನಡ್ರಿ,
ಹಾಂ,
ಹಾಂ, ಹೋರಿ.
ತಯಾರಾಗ್ರಿ.
ಬಾವನ್ ಕರೀರಣ್ಣ.
ಹಾಂ, ನಡಿಮ್ಮ, ನಡಿ ಪಾಳ್ಯ, ತಯಾರಾಗ.
ಆಯ್ತಾ, ಬ್ಯಾಗ್ ರೆಡಿ ಮಾಡ್ಕೊಂಡು ಹೋಗು.
ಬ್ಯಾಗ್ ರೆಡಿ ಮಾಡ್ಲಿ ರೀ?
ಹ್ಞೂ
ಮೊದಲ ನಿಮ್ಮ ತಂಗಿ ತಯಾರು ಮಾಡ್ರಿ, ಮೊದಲು ನನ್ನ ಮಗನ ತಯಾರು ಮಾಡೋದು ಕಲೀರಿ.
ನಿಮ್ದು ಬಟ್ಟೆ ಎಷ್ಟು ಜೊತೆ ಇಡ್ಲಿ?
ಹಾಂ,
ಹ್ಞೂ, ಆಯ್ತಾಳ, ಬರ್ತೀನಿ ಅಂದಾಳ ಆಡ್ರಿ.
ಹಾಂ, ನಮ್ಮ ಮಗನ ತಯಾರು ಮಾಡೋದು ಕಲೀರತ್ತಂದು.
ಬಟ್ಟೆ ನಡ್ತಿ
ನಿಮ್ಗೆ ಶರ್ಟು ಪ್ಯಾಂಟ್ ಎಷ್ಟು ಜೊತೆ ಇಡ್ಲಿ ರೀ ಅತ್ತೆ?
ಅಲ್ಲಿ ಕೇಳಿ ನಮ್ಮ ಹೇಳ್ತಾರ ನೋಡು.
ಹಾಂ, ನೋಡು, ಒಂದು ಎರಡು ಪ್ಯಾಂಟ ಎರಡು ಅಂಗಿ ಇಟ್ಕೋ.
ಪ್ಯಾಂಟು ಶರ್ಟ್ ಎಷ್ಟು ತಗೊಂಡು ಹೋಗ್ಲಿ? ಹಾಂ,
ಬರಾಗ ತುಂಬ ಬಟ್ಟೆ ಮಾಡಿ ಕಳ್ಸತ್ ಹೇಳಿ ನಿಮ್ಮ ಅಣ್ಣ ತಮ್ಮರಿಗೆ.
ಏ ಕೊಡಿಸ್ತಾರತ್ತೆ ನಮ್ಮ ಅಣ್ಣ,
ಹಾಂ, ಚಂದನ ಬಟ್ಟೆ ನನ್ನ ಮಗ ಒಪ್ಪಬೇಕು ಅಂತ ಬಟ್ಟೆ ಮಾಡಿ ಕಳಿಸ್ಬೇಕು.
ಕೊಡಿಸ್ತಾರತ್ತೆ
ಮನಿ ಅಂಥದಾರ ಮನಿ
ಬರೀ ನೀನೇ ಮಾತಾಡ್ತಾ ನೀವು ಮಾತಾಡಕ್ಕೆ ಹಚ್ಚಿ ಅವ ನೋಡಿ ಹೆಂಗೆ ಕುಂದಿರ್ತಾನ. ಮಾಡ್ಯಾನಿಲ್ಲ ಮದ್ವಿ.
ಅವ್ರ ಕರ್ಕೊಂಡ್ ಹೋಗೋರ್ ಕೂತಾರ ನೋಡಿ, ಹೆಂಗೆ ಕೂತಾರ ನಾ ಹೇಳ್ತೀನಿ.
ಆಯ್ತಾಳವ ಆಯ್ತಾಳ, ನೀ
ಏನು ಆಯ್ತಲ್ಲವ,
ಹಾಂ
ಹೇಳ್ದಂಥ ಬಟ್ಟಿನೇ ಕೊಟ್ಟು ಕಳಿಸ್ತೀನಿ ಹಳೆದೇವ್ರಿಗೆ, ನಮ್ಮ ಹಳೆದೇವ್ರಿಗೆ.
ಹಾಂ, ಅವು ಎಂಥ ಬೇಕು ಅಂಥದ್ದು ಹೊಲಿಸ್ಬೇಕು.
ಹಾಂ, ನಮ್ಮ ಹಳೆದೇವ್ರಿಗೆ ಹಂಗೆ ಕೊಟ್ಟು ಕಳಿಸ್ತೀನಿ ಅಂತಾಳ.
ಹಾಂ,
ಹಾಂ
ರೀ.
ನಿಮ್ಗೆ ಊರಾಗ ನೋಡೋದೈತಲ್ಲ.
ಹಾಂ ಹಾಂ ಹಾಂ,
ನಮ್ಮ ಅಣ್ಣ ಏನೋ ನಿಮ್ಗಿಂತ ಒಂಚೂರು ಹೈಟ್ ಕಮ್ಮಿ ಇದಾರ ಅಂತ ಇಷ್ಟು ಕಿಂಡಲ್ ಮಾಡ್ತೀರಿ ನೀವು.
ಚೂರಲ್ಲ ನಲ್ದೇ ಕೂತಾನೆ ಮಣ್ಣ.
ದೇವ್ರಂತ ಮನುಷ್ಯ ನಮ್ಮ ಅಣ್ಣ,
ಹಾಂ, ಗೊತ್ತದಾನ ಮಂದಿ ಮನೆ ಊಟಕ್ಕೆ ಹೋಗೋದವ ಯಾವತ್ಲು.
ಇಲ್ಲ ಇಲ್ಲ, ನಿಮ್ಮ ಅಣ್ಣ
ನೀವು ಹೋಗಲ್ವಾ?
ಯಾರು ನಾವಾ?
ಯಾರು ನಾನಾ ಬಂದಾರಲ್ಲ ಇವತ್ತು ಏನಿಲ್ಲ ರೀ ನೋಡ್ಲಿ ಹೆಂಗದ ಇಬ್ರು.
ಇಲ್ಲ, ನಿಮ್ಮ ಅಣ್ಣ ದೇವ್ರ ಮನುಷ್ಯ ಅದಾನ, ಗಪ್ಪನ ಕೂತಾನ.
ಏ ಮರ, ಮಂದಿ ಮನೆಗೆ ಹೋಗೋರಲ್ಲ ನಾವು, ಏನೋ ಒಂದ್ ಜರ ಗಡಬಡ್ದ ಮರ್ತ್
ಹಾಂ,
ನೋಡತ್ತೆ
ಬಂದಿ, ಯಾರ ಮನಿ ಮಾತಾಡ್ತಿರಲ್ಲ.
ಯಾ ಸೇಮ್
ಹೌದು
ಹೌದು, ಮತ್ತೆ ಅದು ಮನುಷ್ಯ ಬೀಗರ ಮನೆಗೆ ಬಂದ್ರೆ ಹೆಂಗೆ ಬರ್ಬೇಕು ಅನ್ನೋದು ನಿಮಗೆ ತಿಳಿಬೇಕದು.
ಮಾತಾಡ್ತಾರೆ ನೋಡವ್ರು.
ಏ ನೀವು ಗಣ ಆಸ್ ಮಾರಿ ಬಿಡವ, ಒಂದ್ ಜರ
ಆಯ್ತಾಳ ಆಯ್ತಾಳ
ಹಾಂ, ಹಂಗೆ ಆಸ್ಮಾರಿ ಅಲ್ಲ ಅದು ಹೋಯ್ತು.
ಮರ್ತ್ ಬಂದಿ ಅಂತ ಹೇಳ್ತೇವೆ, ಹಳ್ಳೆ ಬಿಡ ಹಳ್ಳೆ ಬಿಡ ಹೇಳ್ತಿರಲ್ಲ.
ನೀನು ಹೆಡ್ತಿ ಊರಿಗೆ ಹೋತಿ, ಹಿಂಗೆ ಹೋತೇನ?
ಹ್ಮ್ ಅಲ್ಲ ಮರ್ತ್ ಬಂದಿ ಅಂತ ಹೇಳ್ತೀನಲ್ಲ.
ಅಣ್ಣ.
ಹೆಂಗ ಮರಿತೈತಿ ಅದು?
ಅಣ್ಣ, ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇಷ್ಟು ಹೊತ್ಕೊಂಬಂದ್ ಕೊಡ್ರಣ್ಣ
ತಂಗಿ ಮನೆಗೆ ಬಂದಿರ್ತಿ.
ಏ ಒಂದ್ ಒಂದ್ ಒಂದ್
ಹ್ಞೂ, ಮತ್ತೆ
ತಿಂಡಿಗಳು.
ಒಂದ್ ಒಂದ್ ಕ್ವಿಂಟಲ್ ಹೊತ್ಕೊಂಡ್ ಬಂದ್ ಬಿಡ್ತೇನೆ ಬಿಡವ.
ಆಯ್ತಾಳವ ಆಯ್ತಾಳ, ಈ ಸರಿ ಒಂದು ಕ್ವಿಂಟಲರ
ಆಯ್ತಳಪ್ಪ ಬೇಡ.
ಇಲ್ಲ, 2 ಕ್ವಿಂಟಲ್
ಹೊತ್ಕೊಂಡು ಬರ್ತೀನಿ ಅಂತಾಳ.
ಎಲ್ಲಿ ನೋಡಿದೆ
ಹೊತ್ಕೊಂಬಂದ್ರು ನಮಗೆ ಪರವಾಗಿಲ್ಲ.
ಇವ್ರ ಮೊದಲೇ ಕೆಟ್ಟ ಆಸ್ ಮಾರದಾರ, ಇವ್ರು ಸಾಕಾಗಲ್ಲ.
ಹೋರ್ ಹೋರ್, ನೀವು ಸುಮ್ಮ ಹೋಗ್ಬಿಡ್ರಿ, ನಮಗೆ ತಲೆ ಕೆಡ್ಸ್ಬೇಡ್ರಿ ನಮಗೆ.
ಹ್ಞೂ,
ಒಂದ್ ಕ್ವಿಂಟಲ್ ಹೊತ್ಕೊಂಡ್ ಬಂದ್ಬಿಡ್ತೀನಿ ನಾಳೆ ಒಮ್ಮೆ
ಹಾಂ, ಕ್ವಿಂಟಲ್
ಆಯ್ತಾಳ ಆಯ್ತಾಳ.
ಒಂದ್ ಕ್ವಿಂಟಲ್ ಯಾಕೆ ಹೊಲ್ದಕ್ಕಳ ಈಗ ತೇರಾರ ಹ್ಞೂ ತೇರಾರಿ.
2 ಕ್ವಿಂಟಲ್ ತಮ್ಮ, 2 ಕ್ವಿಂಟಲ್ ನಿನಗ ಆಗ ಏನ?
ಒಂದು ಗೊನೆ ಬಾಳೆಹಣ್ಣು, ಎರಡು ಹಲಸಿನ ಹಣ್ಣು ಎಲ್ಲ ತಂದು ಕೊಟ್ಬಿಡ್ರಣ್ಣ.
ಒಂದ್ ಗೊಣ್ಯಾಕ 10 ಗೊಣಿ ತರ್ತತೋ.
ಹಾಂ, ಏನು ಏನು ತರೋದ ಆಗಲ್ಲ ಬಾಯಿ ನನಗೆ ಗುರ್ತಾಯ್ತು.
ಅತ್ತೆ ತರ್ತಾರತ್ತೆ, ಇವತ್ತು ಮರ್ತು ಬಂದಾರ ಅರ್ಜೆಂಟಿಗೆ.
ಹ್ಞೂ, ಮರ್ತು ಬಂದಾರ ನೀ ಅಂದಿ ಅಂದ್ರೆ ನಾ ಒಪ್ಕೋತೀನಿ.
ಹ್ಞೂ,
ಹಾಂ ಹಾಂ, ಹೌದು, ಬಲೆ ಜಾಣಿ.
ನಮ್ಮ ಅತ್ತೆ ನೀನ್ ಜಾಣೆ ಅಲ್ವಾ, ನೀನ್ ಅರ್ಥ ಮಾಡ್ಕಂತೀಯ.
ನನ್ನ ಮಗನ ಜಾಣಿ ಹಂಗೆ ನೋಡ್ಕೊಂಡು ಕರ್ಕೊಂಬರ್ಬೇಕು.
ಏ ಚೆನ್ನಾಗಿ ನೋಡ್ಕಂತೀನತ್ತೆ.
ಏನಂದಿ?
ನೋಡಿ ಎಷ್ಟು ಎಷ್ಟು ಕ್ಯೂಟ್ ಆಗಿದ್ದಾನೆ.
ಎಲ್ಲಾರು ಈಗ ನೀ ಹೋಗೋ ಹೊತ್ನಾಗ ಹಿಂಗೆ ಮಾಡಕ್ಕೆ ಹೋಗ್ಬೇಡ, ಅಲ್ಲಿ ಇದ್ರಂಗ ಇರ್ಬೇಕು.
ಇಲ್ಲ
ಭಾಳ ಮಾತಾಡತ್ತೆ ಹತ್ತು ನಿನಗೆ ಹೊಡಿತೀನಿ ಪಡ್ಡನ್.
ಇಲ್ಲ, ಸುಮ್ಮನೆ ರೀ, ನೀವು ಹೇಳ್ದಂಗೆ ಕೇಳ್ತೀನಿ.
ಇಲ್ಲೇರು ಹಂಗಾರ ಹೇಳ್ದಂಗೆ ಕೇಳೈತಿ.
ಪ್ಲೀಸ್ ರೀ, ಹೋಗ್ ಬರೋಣ.
ಏನು ಪ್ಲೀಸ
ನಿಂಗೆ ರೂಮ್ ಬಿಟ್ಕೊಡ್ತಾರ ಅವರು?
ನೋಡು ಮತ್ತೆ ಈಗ ಆಮೇಲೆ ಬಿಟ್ಕೊಡ್ಲಿಕ್ಕೆ ಹತ್ತು ನಾನು ನೀನು.
ಇಲ್ಲ, ನಿಜವಾಗ್ಲೂ ರೂಮ್ ಬಿಟ್ಕೊಡ್ತಾರ ಅವರು.
ಆಯ್ತು ಏ ಮಾಮ, ಆಯ್ತು ಆಯ್ತು ಹೇಳಿ ಪ್ಯಾಕ್ ಹೋಗಿ ತಂಬಾತ ಬ್ಯಾಗ್ ರೆಡಿ ಮಾಡ್ತಾರ.
ಹ್ಞೂ, ಆಯ್ತು, ರೆಡಿ ಆಗವ ತಂಗಿ.
ಹಾಂ ಅಣ್ಣ.
ಹಾಂ, ಅಳಿದ್ರೆ ನೀನು ನಡಿ ಊರಿಗೆ.
ನಾನಿ ಆಯ್ತು ಬರ್ತೀನಿ ಅಂತ.
ಏ ಬರ್ತಂತೋ ಮರ
ಇಬ್ಬರು ಕೂಡ ಒಟ್ಟಿಗೆ ಹೋದ್ರೆ
ಬರ್ತಾ.
ಯಪ್ಪ, ಅವ್ರ ಕೂಡ ಮಾಮಾರ್ ಕೂಡ ಮಾತಾಡ್ಕೊಂಡ್ ಕುಂದ್ರ ನಂದು ಕೆಲಸ ಐತಿ, ಹೋಗಿ ಬರ್ತೀನಿ ನಾ.
ಆಯ್ತಾ ಹೋಯ್ ಬಾವ.
ಅಳದಿರ ಯಾಕ ಹೊಟ್ಟೆ ನೆನಸಾಕತ್ತ, ಸಂಡಸ್ ಬಂದಂಗೆ ಆಯ್ತು ಅಳದಾರ.
ಸಣ್ಣಸ್ ಬಂದಂಗೆ ಆಯ್ತಾ?
ಹ್ಞೂ.
ಹೋಗ್ಬಾ ಬಾತ್ರೂಮ್ ಬಂದು ಬಿಡಕ್ಕ.
ಬಾತ್ರೂಮ್ ಸಂಡಸ್ ಬರ ಅಂದ್ರೆ ಅಳದಿರ ನನಗೆ.
ಹೇತ್ ಬಿಡು ಇಲ್ಲೇ.
ಏ ಏನು ಮಾತಾಡ್ತೀಪ್ಪ ನೀನು?
ಮತ್ತೆ ಏನು ಮಾತಾಡ್ತಾರಪ್ಪ ಅಂದ್ರೆ
ಏನು ಹೊಟ್ಟೆ ನುಸಾಕತ್ತದ ಸಂಡಸ್ ಬಂದದ ಅಂತ ಹೇಳಿದ್ರ ಏನ?
ಕೂತ್ ಬಿಡೋಕೆ, ಮನ್ಯಾಗ ಕೂತ್ ಬಿಡ್ಬೇಕು. ಅಲ್ಲೇ ತರ್ಬೇಕಿಲ್ಲ ಮ್ಯಾಮ್ ಗಾಡಿ ಗಿಡಿ.
ಅಲ್ಲಿ ಮರೆ ಅಲ್ಲಿ ಹೇಳ್ಬೇಕಿಲ್ಲ, ಮತ್ತೆ ನಿನಗೆ ತಡ್ಕೊಳಕ್ಕಾಗಲ್ಪ ಹೋಯ್ ಬಾ ಈಗ ಬರ್ಗನ.
ಏ ಅದೇನು ಹೇಳಿ ಬರ್ತೇನೆ ಮರೆ.
ಹ್ಞೂ ಮತ್ತೆ ಹೇಳಾರೆ ಬಂದು ಮನೆ ಬಂದು ಮನುಷ್ಯನ ಹೇಳಿ ಬರ್ತಾ ಅದು ಹಂಗೆ ನಿನ್ನಂಗೆ ಅದು.
ಏನು ಮಾತಾಡ್ತೀಪ್ಪ ನೀನು? ನೀ ತಿಳಿದಾರ ಏನು ಬಾಯಿಗೆ ಬಂದಲ್ಲ ಹಳೇದಾರ ಮನೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಹೆಂಗೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತೀಪ್ಪ ನೀನು.
ಏನು ಮಾತಾಡ್ದಿಲ್ಲ. ನಾನು ಮಾತಾಡಿ ನೋಡಿ ಬಾಯಿ ಬಂದಂಗೆ.
ಏ ಸಂಡಾಸ್ ಬಂದ್ರೆ ಅವಂಗೆ ಯಾಕೆ ಕೇಳ್ತಿ? ಹೋಗಿ ಕೂತ್ ಬಾರೋ ಮರ, ನೀ ಏನು ಇದು ಅದೇ ನೀನು
ಹೋಗಿ ಕೂತ್ ಬಾರಿ ಬಾತ್ರೂಮ್ ಅದಿಲ್ಲ ಅಲ್ಲಿ.
ಬಾತ್ರೂಮದ ಸಂಡಸ್ ಬರ ನನಗೆ.
ಸಂಡಾಸ್ ಬರ್ಲಿಕ್ಕೆ ಬೈರಿಗಾರ ಹೋಯ್ ಬಾ.
ಹೇದ್ ಕಿಸಿನ್ ಕಿಸ್ಲಾಕೋ ಮೈ ಚಿಲ್ಲಕತ್ತಿ.
ನೋಡ್ ಹಿಂಗೆ ಮಾತಾಡ್ತಾರ ನೋಡೋರು, ನೀ ಮಾತಾಡೋದು ಹಂಗ ಆಕ್ಕದ.
ಏನು ಮಾತಾಡ್ತೀಪ್ಪ ನೀನು?
ಸಾಕು ಬಾತ್ರೂಮ್ ಸರಸ್ ಬರ್ರಿ.
ಆಯ್ತಣ್ಣ, ನಾನೇ ಇಲ್ಲ ನಾನೇ ಎದ್ದು ಹೋಗ್ತೀನಂತ,
ಸಂಡಾಸ್ ಬಂದ್ರೆ ಹೋಗು, ಕೂತ್ ಬಾ, ಹೋಗು ಅಲ್ಲಿ ಹೊರಗೆ ಹೋಗಿ.
ಹಾಂ ಹೋಗು ಮತ್ತೆ.
ಇವ್ರ ಜೊತೆ ಮಾತಾಡೋದು ಬೇಡ.
ಮೊದಲೇ ನಿನ್ಗೆ ತಡ್ಕೊಳ್ದಾಗಲ್ಲ, ಮತ್ತೆ ಅವ್ರು ಹೇಳ್ದಂಗೆ ಇಲ್ಲೇ ಹೆತ್ಕೊಂಡಿ
ಹ್ಞೂ ನಂಬರೇ,
ಹೇತಿ ಪೋ ಮತ್ತೆ.
ಅಂತೀನಿ.
ಹ್ಞೂ ನಂಬರೇ, ಹ್ಞೂ ನಂಬರೇ ಅದಕ್ಕೆ.
ಹೋಗು
ಆಯ್ತು ಹೋಗು ಹೋಗು ತಳಗ ಹೋಗು.
ಹ್ಞೂ
ದೊಡ್ಡ ಬಾ, ಹೋಗ ತಡ್ಕೊಳ್ದಾಗಲ್ಲ.
ಹಾಂ ಏನು ಎದಕ್ಕೆ ಕರ್ಕೊಂಬಂದಿ ಅವನು?
ಇಲ್ಲ ಬರ್ಲಕ್ಕ ತಿನ್ನು ತಿಂತಾನ ಮರ, ಸಾಕಬಿಟ್ಟು ತಿಂದು ತಡ್ಕೊಳಲ್ಲ ಬಿಡ್ಕೊಳ್ಳೋದ. ಹಿಂಗ ಮಾಡಿ ನಮ್ಮ ಊರ ಬಂದ್ ಎರಡು ಮೂರು ಸಲ ಹೆತ್ಕೊಂಡಿದ್ದಾವ.
ಎತ್ಕೊಂಡ್ ನಮ್ಮಮ್ಮ.
ಏ ಹೇತ್ಕೊಂಡ್ಬಿಡ್ತಾನ ಮರ, ಒಟ್ಟ ಅದು ಏನು ಹೇಳಂತೇನೆಲ್ಲ.
ಯಪ್ಪು ಹಾಂ
ತಿನ್ನೋದು ಹದ್ದು ಮಿರ್ಚಿ ತಿಂತದ, ಹದ್ದು ಮಿರ್ಚಿ ತಿಂದು ಹಿಂಗ ಮಾಡಿ ಒಮ್ಮೆ ತನ್ನ ಹೆಡ್ತಿ ಕರೆಕ್ಟ್ ತಾವು ಹೋಗ್ಯಾನ ಬಿಗರೂರಿಗೆ, ತಮ್ಮ ಬಿಗರೂರಿಗೆ.
ಹಾಂ
ಅಲ್ಲಿ ಒಮ್ಮೆ ತಳೆ ಬಂದನ ಅಂತೇಳಿ ಅವ್ರು ಏನು ಬೇಕಾದ ಮಾಡ್ಯಾರ ನೋಡು.
ಹ್ಞೂ
ಕೋಳಿ ಪಾಳಿ ಸಾಕಮಟ್ಟ ತಿಂದು ಹೇತ್ಕೊಂಬಿಟ್ಟಾನ ಮನ್ಯಾಗ.
ಹ್ಞೂ ಇನ್ನೊಮ್ಮೆ ಕರೆದಿಲ್ಲ ರೊಟ್ಟ.
ಹೆಂಗೆ ಕರಿತಾರ ಹಿಂಗೆ ಎತ್ಕೊಳ್ಳೋದು ಮಾಡೋದು ಮಾಡಿದ್ರ.
ಅಯ್ಯೋ ಅಪ್ಪ,
ಸುಮ್ಮನೆ ಸುಮ್ಮನೆ ನಮ್ಮ ಅಣ್ಣ ಅಂತೇಳಿ ನಾವು ಮುಚ್ಕೊಂಡು ನೀ ಹಳೆ ಮನ್ಯಾಗ ಹಳೆ ಹತ್ತು ನಿನ್ನ ಮುಂದೆ ಮಾತಾಡಕತ್ತೀನ, ಇರ್ಲಿಕ್ಕೆ ನಾರು ಯಾಕೆ ಮಾತಾಡಿದನ?
ನಾನು ನಾಳೆ ಬ್ಯಾಟಿಂಗ್ ಮಾಡ್ಬೇಕಂತ ಮಾಡಿದೆ, ಅವ್ನು ಕರ್ಕೊಂಬರೋಡಪ್ಪ ತಿಂದು ಹೇಳ್ತಾನೆ ಮಾಡ್ತಿ.
ಇಲ್ಲ ಮಿನಿಟ್ ಮ್ಯಾಗ ಹಾಕು.
ಏನು ಹೇಳ್ತೀಯಪ್ಪ ಅಂತ ನೋಡು, ಹೊಲಸ್ ನಾರಾತ ಇಲ್ಲಿ.
ಮತ್ತು ನೀ ಏಪ್ಪು ಮತ್ತು ನೀ ಎಲ್ಲಾರ ಬೀಗ ಅದನಂತೆ ಒಳಗೆ ಬಿಟ್ಟೆ ಅಂದ್ರೆ ತಿನ್ನೋದ ಕರೆ, ನಡುವನ ಹೇಳುದ ಕರೆ.
ಹಾಂ ತೂ ಕೆಟ್ಟ ಹೊಲ್ಸದಾಗ ಮನುಷ್ಯ ಅಂತ ಲಾಪುಟ್ ಹಡ್ಸಿಂಬಾದ ನಾವು.
ಹ್ಞೂ ಅಡಮುಟ್ಟ ತೆಗದ ಕ್ಯಾಟ್ ಬರಿಬಾ ಸುಳ್ಳು ಮರ ತಿನ್ನೋದು ತನ್ನ ನೋಡಿ ತಿನ್ನಂಗಿಲ್ಲ.
ಗೊತ್ತಕ್ಕ ನಿಮ್ಮ ಮಂಡೆಗೆ ನೀ ನಿಮ್ಮ ಮನೆ ಬೈತಂದ್ರೆ ಗೊತ್ತಕ್ಕ ನಿಮ್ಮಂಥ ಫ್ಯಾಮಿಲಿ ಅಷ್ಟೇ.
ಇಲ್ಲ ಇಲ್ಲ
ತಂಗಿ ತಂಗಿ ಬಾತ್ರೂಮ್ ಎಲ್ಲಿದವ?
ಹಾಂ ಅಣ್ಣ, ಇಲ್ಲೇ ಐತೆ ನೋಡಣ್ಣ.
ಇಲ್ಲಿದಾವ?
ಹಾಂ
ಹ್ಞೂ. ಯಾಕೆ ಬಾತ್ರೂಮ್ದಾಗ ಸಂಡಾಸನ ಬರ್ಲಿಲ್ಲ? ಮತ್ತೇನು ಮಾಡೋದು, ಅಲ್ಲೇ ನಮ್ಮೂರ ಕಡೆ ಹೋಗೋಣ. ತಂಗಿ ತಂಗಿ ಬಾರೋ ಹೋಗೋಣ, ರೆಡಿ ಆದಿಲ್ಲ?
ಅಣ್ಣ, ಲಗೇಜ್ ಪ್ಯಾಕ್. ಹಾಂ, ಲಗೇಜ್ ಪ್ಯಾಕ್ ಆಯಿತು.
ಹಾಂ ನಡಿ. ಹ್ಞೂ ಅಳೆದೇವ್ರ ತಂಗಿ ರೆಡಿಯಪ್ಪ?
ಹಾಂ ರೆಡಿ ಆದ್ಲಾ?
ಹಾಂ ರೆಡಿ ಆದ ನೋಡು.
ಹೌದಾ?
ಯಾಕೆ ಬಾತ್ರೂಮ್ದಾಗ ಸಂಡಾಸ ಬರ್ದಿಲ್ಲಪ್ಪ?
ಹೆಂಗೆ ಬರ್ತ ಹೇಳ?
ಏ ನನಗೆ ಅಭ್ಯಾಸ ಇಲ್ಲ ನನಗೆ ಅದೊಂದು ಕುಂದ್ರದು ಬಾತ್ರೂಮ್ದಾಗ.
ಹೌದಾ?
ಹಾಂ
ಏ ಬರೇ ಪಕ್ಕ ಕುಂಡ್ರಬೇಕಿಲ್ಲ, ಮತ್ತಿನ್ನ ದಾರ್ಯಾ ಬಂದ ಅಂತಿನ.
ಏ ಏನಿಲ್ಲ, ಅಲ್ಲಿ ಏನಾಯ್ತಪ್ಪ ಪೈಖಾನೆ ಹಾಕೋಣ ನನಗೆ ಒಂದು ನಮ್ಮನಿನೇ ಥರ ಇದನ್ನ ಆಯ್ತು, ಏನು ಮಾಡೋದು ನೋಡು.
ಮನ್ಸಿಗಿನ್ಸ ಮಾಡ್ಕೊಂಡ ನೋಡು ಸಣಸ್ ಬರಾಕ.
ಗೋ ಬರೇ ಬರೇ ಹಿಂಗಪ್ಪ, ನೀ ಕಡಿಯೋರ್ಗೆ ಸುಧಾರ್ಸಂಗಿಲ್ಲ.
ಇಲ್ಲ
ಆಯ್ತು ತಂಗಿ ರೆಡಿಗೆ ಆತು, ಮತ್ತೆ ನಡಿ ಹೋಗು ನಂಗಂದ್ರ.
ಅಲ್ಲ ಮೊನ್ನೆ ನಿಮ್ಮ ಇವ್ರು ಬೀಗರು ಊರಿಗೆ ಹೇತೊಂದಿರ್ತಾರೆ ಮನ್ಯಾಗ.
ಆಯ್ತು ನಡಿ. ಏ ಏನಿಲ್ಲ, ಏನೋ ಬೀಗರು ಊರಿಗೆ ಬರೋಣ ಸಂಡಾಸ್ ಬರ್ತದೆ ನನಗೆ, ಏನು ಮಾಡ್ತಿ?
ನಡಿ ನಡಿಪ್ಪ. ಹೇ
ನಡಿ ನಡಿ ಹೋಗು ನಡಿ
ಹ್ಞೂ ಬಾ.
ಈ ಚಾಪಿ ಹೋಗೋದು ಹಾಕತ್ ಹೇಳ್ಬೇಕು ನಮ್ಮ ಅವ್ಗ.
ಹ್ಞೂ
ಅಲ್ಲಿ ಹೇತ್ ರಾಡಿಸ್ಬಿಟ್ಟು ಸಾರಿಸ್ಬಿಟ್ಟು ನಾರಾಕತ್ತ ನೋಡೋ ನೋನು. ಏನು ಹೊಲ್ಸದಿರ ಓ ಮಾರ.